ಹಾಯ್ ಫ್ರೆಂಡ್ಸ್, Mahiti Loka Kannada YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕರ್ನಾಟಕ ಸರ್ಕಾರ ಹೊರಡಿಸಿರ್ತಕ್ಕಂಥ ಕೆಲವು ಯೋಜನೆಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ನೋಡಿ. ಈ ಯೋಜನೆಗಳು ಎಸ್ ಸಿ ಎಸ್ ಟಿ ಮತ್ತು ಮುಸ್ಲಿಂ ಈ ಕೆಟಗರಿಯವ್ರನ್ನ ಬಿಟ್ಟು ಉಳಿದ ಎಲ್ಲ ಜಾತಿಯವರು ಕೂಡ ಅಪ್ಲೈ ಮಾಡ್ಬೋದಾಗಿರುತ್ತೆ. ಎಸ್ ಸಿ ಎಸ್ ಟಿ ಮತ್ತು ಮುಸ್ಲಿಂ ಕೆಟಗರಿಯವರು ಮುಂದಿನ ದಿನಗಳಲ್ಲಿ ಅರ್ಜಿನ ಕರೀತಾರೆ, ಆವಾಗ ತಾವು ಅಪ್ಲೈ ಮಾಡ್ಬೋದು. ಇವಾಗ ತಾವು ಅಪ್ಲೈ ಮಾಡಬೇಕಂದ್ರೆ ಏನೇನು ಸ್ಕೀಮ್ಗಳಿದ್ದಾವೆ, ಏನೇನು ಡಾಕ್ಯುಮೆಂಟ್ಸ್ ಬೇಕು ಮತ್ತು ಕೊನೆಯ ದಿನಾಂಕ ಏನು ಅಂತ ಇಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೀನಿ ನೋಡಿ. ಗಂಗಾ ಕಲ್ಯಾಣ ಯೋಜನೆ. ಗಂಗಾ ಕಲ್ಯಾಣ ಯೋಜನೆ ಅಂದರೆ ತಾವು ಜಮೀನು ಅಥವಾ ಹೊಲ ಏನಾದರೂ ಹೊಂದಿದರೆ ತಮಗೆ ಒಂದು ಒಳ್ಳೆಯ ಅನುಕೂಲಕರ ಯೋಜನೆ ಇದಾಗಿದೆ. ಈ ಯೋಜನೆಗೆ ತಾವು ಅಪ್ಲೈ ಮಾಡಬೇಕಂತ ಅಂದ್ಕೊಂಡ್ರೆ ಇಲ್ಲಿ ಆಧಾರ್ ಕಾರ್ಡ್, ಹೊಲದ ಉತ್ತಾರ, ಚಿಕ್ಕ ಹಿಡುವಳಿದಾರ ಪ್ರಮಾಣ ಪತ್ರ, ಖಾತೆ ಉತ್ತಾರ, ಬ್ಯಾಂಕ್ ಪಾಸ್ಬುಕ್ಕು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಭಾವಚಿತ್ರ ಅಥವಾ ಫೋಟೋ, ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ತಾವು ಹೊಂದಿರಬೇಕಾಗುತ್ತೆ. ಈ ಡಾಕ್ಯುಮೆಂಟ್ಸ್ ಒಟ್ಟಿಗೆ ತಮ್ಮ ಜಮೀನು ಎರಡು ಎಕರೆಯಿಂದ ಐದು ಎಕರೆ ಒಳಗಡೆ ಹೊಂದಿರಬೇಕು. ಅಂದರೆ ಈ ಈ ಯೋಜನೆ ತಮಗೆ ದೊರೆಯುತ್ತೆ. ಅದೇ ರೀತಿ ಸ್ವಯಂ ಉದ್ಯೋಗ ಯೋಜನೆ ಅಂದರೆ ಸಣ್ಣದಾಗಿ ತಾವೇನಾದರೂ ಬಿಸ್ನೆಸ್ನ ಪ್ರಾರಂಭ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ರೆ ಈ ಯೋಜನೆ ತುಂಬ ಅನುಕೂಲವಾಗುತ್ತೆ ತಮಗೆ. ಇಲ್ಲಿ ಸರ್ಕಾರ ಒಂದು ಲಕ್ಷ ನೇರ ಸಾಲವನ್ನು ತಮ್ಗೆ ಕೊಡುತ್ತೆ. ಈ ಸಾಲದಲ್ಲಿ ತಮಗೆ ಇಪ್ಪತ್ತು ಸಾವಿರ ರೂಪಾಯಿ ಸಹಾಯಧನ ಕೂಡ ಹೊಂದಿರುತ್ತೆ. ಈ ಸಾಲವನ್ನು ತಾವು ಪಡೆದುಕೊಳ್ಳಲು Aadhaar card, ration card, bank passbook, ಜಾತಿ ಮತ್ತು ಆದಾಯ ಒಂದು ಭಾವಚಿತ್ರವನ್ನು ಹೊಂದಿರಬೇಕಾಗುತ್ತೆ. ಅದೇ ರೀತಿ ನೆಕ್ಸ್ಟ್ ಸ್ವಾವಲಂಬಿ ಸಾರಥಿ ಯೋಜನೆ. ಸ್ವಾವಲಂಬಿ ಸಾರಥಿ ಅಂದರೆ ವಾಹನ ಖರೀದಿ ಏನಾದರೂ ಅಂದರೆ ಕಾರ್ ಅಥವಾ ಗೂಡ್ಸ್ ವಾಹನ ಖರೀದಿ ಮಾಡಬೇಕಂತ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದರೆ ಈ ಯೋಜನೆ ತಾವು ಪಡೆದುಕೊಳ್ಳಲು Aadhaar card, ration card, bank passbook, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಭಾವಚಿತ್ರ ಅಂದರೆ ಫೋಟೋ, ತಾವು ಯಾವ ಕಾರ್ ಅಥವಾ ಈ ಗೂಡ್ಸ್ ವಾಹನ ಖರೀದಿ ಮಾಡ್ಕೋಬೇಕು ಅಂದ್ಕೊಂಡಿದ್ರಲ್ವ ಅದರ ಕಾರ್ ಕೊಟೇಶನ್ ಮತ್ತು ಡ್ರೈವಿಂಗ್ ಲೈಸೆನ್ಸ್, ಇಷ್ಟು ತಾವು ಡಾಕ್ಯುಮೆಂಟ್ಸನ್ನ ಹೊಂದಬೇಕಾಗುತ್ತೆ. ಈ ರೀತಿ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತಾವು ಹೊಂದಿದರೆ ಈ ಸ್ವಾವಲಂಬಿ ಸಾರಥಿ ಯೋಜನೆಗೆ ತಾವು ಅಪ್ಲೈ ಮಾಡ್ಬೋದು. ಅದೇ ರೀತಿ ಮಹಿಳೆಯರಿಗೆ ಹೊಲಿಗೆ ಯಂತ್ರ ಯೋಜನೆ. ಇದು ಏನಂದರೆ ತಾವು ಏನಾದರೂ ಆಲ್ರೆಡಿ ಹೊಲಿಗೆ ಟ್ರೈನಿಂಗ್ ಏನಾದರೂ ಕಂಪ್ಲೀಟ್ ಮಾಡಿಕೊಂಡಿದ್ರೆ ಈ ಸರ್ಕಾರ ಕಡೆಯಿಂದ ಮಹಿಳೆಯರಿಗೆ ಹೊಲಿಗೆ ಯಂತ್ರ ಕೊಡ್ತಕ್ಕಂಥ ಯೋಜನೆ ಇದಾಗಿದೆ. ಇದಕ್ಕೆ ಅಪ್ಲೈ ಮಾಡಬೇಕಂದ್ರೆ Aadhaar card, ration card, bank passbook, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಒಂದು ಫೋಟೋ, ಹೊಲಿಗೆ ಯಂತ್ರ ತಾವೇನು ತರಬೇತಿಯನ್ನು ಪಡ್ಕೊಂಡಿರ್ತೀರ ಅದರ ಪ್ರಮಾಣ ಪತ್ರ ಕೂಡ ಇಲ್ಲಿ ಲಗತ್ತಿಸಬೇಕಾಗುತ್ತೆ. ಈ ನಾಲ್ಕು ಸ್ಕೀಮ್ಗೆ ತಾವು ಯೋಜನೆಗೆ ಅಪ್ಲೈ ಮಾಡ್ಕೋಬೇಕೇನಾದರೂ ಅಂದ್ಕೊಂಡಿದ್ರೆ ಕೊನೆಯ ದಿನಾಂಕ ಬಂದುಬಿಟ್ಟು ಮೂವತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ತಾವು ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಹೊಂದಿದರೆ ಖಂಡಿತವಾಗಿ ಎಲ್ಲ ಯೋಜನೆಗಳ ಸೌಲಭ್ಯ ಕೂಡ ತಾವು ಪಡ್ಕೊಳ್ಬೋದು. ಈ ವಿಡಿಯೋ ತಮಗೆ ಯೂಸ್ಫುಲ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ತಾವು ಕೂಡ ಬೇರೆಯವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಒಳ್ಳೆ ಮಾಹಿತಿಯನ್ನು ಕೂಡ ಹಂಚ್ಕೊಳ್ಳಿ. Thank you.